ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಆಕ್ಷನ್ನಲ್ಲಿ ಬೆಂಗಳೂರು ಬುಲ್ಸ್ ತಂಡ ಒಬ್ಬ ಚಿಂದಿ ರೈಡರನ್ನು ತಗೊಂಡಿದ್ದಾರೆ. ಅವರು ಯಾರು ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇವತ್ತು ಆಕ್ಷನ್ನ ಎರಡನೇ ದಿನ ಆಗಿತ್ತು. ಇವತ್ತು ಸ್ವಲ್ಪ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ರು ಅಂತ ಅನಿಸುತ್ತೆ. ಸ್ವಲ್ಪ ಬ್ಯುಸಿ ಇರೋ ಕಾರಣ ವಿಡಿಯೋ ಹಾಕಿರಲಿಲ್ಲ. ಇವತ್ತು ಟೆಲಿಕಾಸ್ಟ್ ಕೂಡ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇವಾಗ ಬಂದಿದ್ದೀನಿ ವಿಡಿಯೋ ಹಾಕೋದಕ್ಕೆ. ಇವತ್ತು ಜೈ ಭಗವಾನ್ ಅವರನ್ನ ತಗೊಂಡಿದ್ದಾರೆ ಬೆಂಗಳೂರು ಬುಲ್ಸ್ ತಂಡ. ಒಂದೊಳ್ಳೆ ರೈಡರ್ ಆಗಿದ್ರು ಅವರು, ಜೈ ಭಗವಾನ್ ಅವರು. ಜೈ ಭಗವಾನ್ ಅವರನ್ನ ಇವತ್ತು ಬೆಂಗಳೂರು ತಂಡ ಖರೀದಿ ಮಾಡಿದೆ. ಬರೋಬ್ಬರಿ ಅರವತ್ತ್ಮೂರು ಲಕ್ಷ ಕೊಟ್ಟು ಒಂದೊಳ್ಳೆ ಬೈ ಅಂತಲೇ ಹೇಳ್ಬೋದು. ಬೆಂಗಳೂರು ಬುಲ್ಸ್ ತಂಡ ಖರೀದಿ ಮಾಡಿದೆ ಜೈ ಭಗವಾನ್ ಅವರನ್ನು. ಇದರೊಂದಿಗೆ ರೈಡಿಂಗ್ ಸ್ಟ್ರೆಂತನ್ನು ತುಂಬಾ ಜಾಸ್ತಿ ಮಾಡ್ಕೊಂಡಿದೆ ಬೆಂಗಳೂರು ತಂಡ. ಈ ಸೀಸನ್ನಲ್ಲಿ one of the best raiding teams ಆಗ್ಬೋದು ಬೆಂಗಳೂರು. ಅಷ್ಟು ಚೆನ್ನಾಗಿ ರೈಡರ್ಸ್ ಇದ್ದಾರೆ ಬೆಂಗಳೂರು ತಂಡಕ್ಕೆ. ಸೊ ಈ ಬೈ ಹೇಗೆ ಅನಿಸ್ತು ಅಂತ ತಿಳಿಸಿ. ನಂಗಂತೂ ಈ ಬೈ ಬೇಕಿತ್ತು ಅಂತ ಅನಿಸ್ತು. ಒಳ್ಳೆ ರೈಡರು ಜೈ ಭಗವಾನ್, ಸಖತ್ತಾಗಿಯೇ ಪರ್ಫಾರ್ಮ್ ಮಾಡಿದ್ದಾರೆ ಹೋದ ಸೀಸನ್ ಕೂಡ. ಸೊ ಒಂದೊಳ್ಳೆ ಬೈ ಆಗುತ್ತೆ ಅಂತಲೇ ಅನಿಸುತ್ತೆ. ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಸೀಸನ್ನಲ್ಲಿ ಯಾರ್ಯಾರನ್ನ ತಗೊಂಡಿದ್ದಾರೆ ಅಂತ ಕಂಪ್ಲೀಟ್ ವಿಡಿಯೋನ ನಾಳೆಗೆ ಅಪ್ಲೋಡ್ ಮಾಡ್ತೀವಿ. ಸೊ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you. ಇದಾಗಿತ್ತು ಈ ವಿಡಿಯೋ. ಧನ್ಯವಾದಗಳು.